ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಎನಗೆ ನೀನೊಲಿದೆ, ನಿನಗೆ ನಾನೊಲಿದೆ, ನೀ ಎನ್ನ ನಗಲದಿರ್ಪೆ, ನಾ ನಿನ್ನ ನಗಲದಿರ್ಪೆ, ನಿನಗೂ ನನಗೂ ಬೇರೊಂದು ಠಾವುಂಟೆ ಅಯ್ಯ, ನೀನು ಕರುಣಿ ಎಂಬುವದ ನಾನು ಬಲ್ಲೆನು, ನೀ ಇರಿಸಿದ ಗತಿಯೋಳಿಪ್ಪವಳಾನಯ್ಯ ಚನ್ನಮಲ್ಲಿಕಾರ್ಜುನ ಅಂಥೇಳಿ ಅಕ್ಕ ಮಹಾದೇವಿ ತನ್ನ ಆರಾಧ್ಯ ದೈವವಾದಂತಹ ಚನ್ನಮಲ್ಲಿಕಾರ್ಜುನನನ್ನು ಕುರಿತು ಅದೆಷ್ಟು ಸುಂದರವಾದಂತಹ ಒಂದು ವಚನವನ್ನು ನಮಗೆ ದಯಪಾಲಿಸಿದಳು ಅಂತ. ಸಮಾಜದೊಳಗೆ ಒಂದು ಸಾಧನೆಯನ್ನು ಮಾಡಿ ಗೆದ್ದು ತೋರಿಸ್ಬೇಕಪ್ಪ ಅಂದ್ರೆ ಭಾಳ ಜನ್ಮದ ಪುಣ್ಯ ಬೇಕು, ದೊಡ್ಡ ಧೈರ್ಯ ಬೇಕ್ರಿ. ಅದರೊಳಗನ ಆ ಜಗನ್ಮಾತೆಯಾದಂಥ ಅಕ್ಕ ಮಹಾದೇವಿ ತನ್ನ ಮೈ ಮೇಲಿನ ಬಟ್ಟೆ ಸಹಿತ ಕಿತ್ತು ಒಗೆದು ಧೀರ ದಿಗಂಬರಳಾಗಿ ಸಮಾಜವನ್ನು ಎದುರು ಹಾಕ್ಕೊಂಡು ಮಲ್ಲಿಕಾರ್ಜುನನ್ನು ಸೇರಿದಂಥ ಪುಣ್ಯಾತ್ಮಳು ಅಂದಮೇಲೆ ಆ ತಾಯಿ ಎಷ್ಟು ಕಷ್ಟಪಟ್ಟಿರಬಹುದು, ಸಮಾಜ ಅವರನ್ನು ಎಷ್ಟು ಕಾಡಿರಬಹುದು, ಸ್ವಲ್ಪ ನಾವು ಇಲ್ಲಿ ವಿಚಾರ ಮಾಡಬೇಕು. ಅದಕ್ಕೆ ಆ ತಾಯಿ ಈ ವಚನವನ್ನು ಬರೆದ್ಲು. ಎನಗೆ ನೀನೊಲಿದೆ, ನಿನಗೆ ನಾನೊಲಿದೆ ಅಂದ್ಲು. ಮಲ್ಲಿಕಾರ್ಜುನ, ನಾ ನಿನ್ನ ಒಲದ್ನಿಪಾಯಪ್ಪ, ನೀ ನನಗೆ ಒಲದಿ, ನನ್ನ ಬಿಟ್ಟು ನೀ ಇರುವುದಿಲ್ಲ, ನಿನ್ನ ಬಿಟ್ಟು ನಾ ಇರುವುದಿಲ್ಲ, ನನಗೊಂದು ಜಾಗ ಬ್ಯಾರೆ, ನಿನಗೊಂದು ಜಾಗ ಬ್ಯಾರೆ ಅಂತ ಹೇಳ್ಕ್ಯಾರ. ಇಲ್ಲ ಇಲ್ಲ ಪರಮಾತ್ಮ. ಮತ್ತು ಒಂದೇನಂದ್ರೆ ನೀ ಕರುಣಾಮಯಿ ಅದಿ, ಇಷ್ಟು ಮಾತ್ರ ನನಗೆ 100ಕ್ಕೆ 100 ಸತ್ಯವಾಗಿ ಅರಿಕೆ ಆಗೇತಿ. ನೀನು ಕರುಣಾಮಯಿ ಅದಿ, ಅದಕ್ಕೆ ನೀ ಯಾವ ಸ್ಥಿತಿ ಒಳಗೆ ನನ್ನನ್ನು ಇಡ್ತೀಯಲ್ಲ ಅದ ಸ್ಥಿತಿ ಒಳಗನ ಆನಂದದಿಂದ ಇರ್ತೇನಪ್ಪ ಮಲ್ಲಿಕಾರ್ಜುನ ಅಂತ ಹೇಳಿದಳು. ನನ್ನ ಕಷ್ಟ ಪರಿಹಾರ ಮಾಡು, ನನಗೆ ಸಂಪತ್ತು ಕೊಡು, ನನಗೆ ದುಡ್ಡು ಕೊಡು, ನನಗೆ ಅಧಿಕಾರ ಕೊಡು, ಆಯಸ್ಸು ಕೊಡು, ಆರೋಗ್ಯ ಕೊಡು ಅಂತ ಕೇಳಲಿಲ್ಲ ತಾಯಿ.
ಒಂದು ಮನಸ್ಸಿನೊಳಗೆ ದೃಢ ಮಾಡ್ಕೊಂಡೇನೆ ಏನಂದ್ರೆ, ನೀ ಕರುಣಿ, ಕರುಣಾಮಯಿ ಅದಿ ನೀನು. ಅಷ್ಟು ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಂಡು ನೀ ಯಾವ ಸ್ಥಿತಿ ಒಳಗೆ ನನ್ನ ಇಡ್ತೀಯೋ ಅದೇ ಸ್ಥಿತಿ ಒಳಗೆ ನಾ ಇಡ್ತೇನಪ್ಪ, ಇರ್ತೇನೆ ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳಿದ್ಲು. ನಾವೆಲ್ಲರೂ ಸಹಿತ ಇದನ್ನು ಅರ್ಥ ಮಾಡ್ಕೊಂಡು ಬಿಟ್ಟಿವಪ್ಪ ಅಂದ್ರೆ ನಮಗೆ ಎಷ್ಟೊಂದು ಧೈರ್ಯ ಬರ್ತೈತೆ ಅಂತ ಜೀವನದೊಳಗೆ ಬದುಕಾಕ. ಬರೀ ಬದುಕಿ ಸಾಯೋದಲ್ಲ, ಬದುಕಿ ಸತ್ರನೂ ಸಹಿತ ಹೆಸರು ಉಳಿದಿರ್ಬೇಕು ಅಂಥ ಕೆಲಸ ನಮ್ಮಿಂದ ಆಗ್ಬೇಕ್ರಿ. ಅದಾಗಬೇಕಂದ್ರೆ ಸಮಾಜದೊಳಗೆ ಶಟದ ನಿಂತು ಏನು ಮಾಡ್ಬೇಕಪ್ಪ ಅಂದ್ರೆ ಕಷ್ಟವನ್ನು ಎದುರಿಸುವ ಒಂದು ಸಾಮರ್ಥ್ಯವನ್ನು ಪಡ್ಕೊಳ್ಬೇಕು. ಇದು ಯಾವಾಗ ಸಾಧ್ಯ ಆಕತ್ತರ ನಮ್ಮ ಮನಸ್ಸು ಗಟ್ಟಿ ಆಗ್ಬೇಕ್ರಿ. ಮನಸ್ಸು ಭಾಳ ವಿಚಿತ್ರ ಐತಿ, ಅದನ್ನು ಹತೋಟಿ ಒಳಗೆ ಇಟ್ಕೊಳ್ಳೋದು ಒಂದು ದೊಡ್ಡ ಸಾಧನೆ. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ ಹಂಗೆ ನಾವೆಲ್ಲ ಏನು ಮಾಡೋಣ ಅಂತಂದ್ರೆ, ದೇವರು ಕರುಣಾಮಯನಿದ್ದಾನ ಇಷ್ಟು ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಳ್ಳೋದು. ಕಷ್ಟ ಬರಲಿ, ಆದ್ರೆ ನಮ್ಮ ಹಿಂದೆ ಆ ಕರುಣಾಮಯಿ ಅದಾನು ಅನ್ನುವಂಥ ಒಂದು ವಿಶ್ವಾಸ ಇಟ್ಕೊಂಡು ಏನು ನಮಗೆ ಪರಿಸ್ಥಿತಿ ಬರ್ತೈತಿ ಅದನ್ನು ಎದುರಿಸಿ ಆನಂದವನ್ನು ಅನುಭವಿಸೋದು. ಕಷ್ಟ ಕೊಟ್ಟಿಯಾ, ಇದು ನಿನ್ನ ಆಶೀರ್ವಾದ. ಸುಖ ಕೊಟ್ಟಿಯಾ, ಇದು ನಿನ್ನ ಆಶೀರ್ವಾದ. ನನ್ನ ಆರೋಗ್ಯ ಹದಿಗೆಟ್ಟಿತ, ಇದು ನಿನ್ನ ಆಶೀರ್ವಾದ. ನನಗಿವತ್ತು ಸಂಪತ್ತು ಸಿಕ್ತ, ಇದು ನಿನ್ನ ಆಶೀರ್ವಾದ. ಇವತ್ತು ನನಗೊಂದು ಯಾವುದೋ ಒಂದು ಅಪಮಾನ ಆತ, ಇದು ನಿನ್ನ ಆಶೀರ್ವಾದ. ನೀ ಏನು ಕೊಡ್ತೀಯೋ ಅದನ್ನು ನಾ ಅನುಭವಿಸಿ ಆನಂದದಿಂದ ಇರ್ತೇನಂತ ಹೇಳ್ಕರೆ ಹೆಂಗೆ ಅಕ್ಕ ಮಹಾದೇವಿ ಹೇಳಿದಳು ಹಂಗೆ ನಾವೇನು ಮಾಡ್ಬೇಕಂದ್ರೆ, ಪರಮಾತ್ಮದಾನೋ ಅವ ಕರುಣಾಮಯಿಯದಾನೋ ಇಷ್ಟು ತಿಳ್ಕೊಂಡು ನಮ್ಮ ಜೀವನವನ್ನು ಸಾಗಿಸೋದ್ರಿ. ಬರಲಿ ಅವು ಕಷ್ಟಗಳು, ಯಾವ ಕಷ್ಟ ಬರ್ತಾವೋ ಬರಲಿ, ಏನು ದುಃಖ ಆಕತ್ತೋ ಆಗಲಿ, ಕರುಣಾಮಯಿಯಾದಂಥ ಪರಮಾತ್ಮ ಒಂದಿಲ್ಲ ಒಂದು ದಿವಸ ಕಣ್ಣು ತೆಗಿತಾನ. ಇಷ್ಟು ಮನುಷ್ಯನ ಗಟ್ಟಿ ಮಾಡಿಕೊಂಡು ನಮ್ಮ ಜೀವನ ಸಾಗಿಸಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ ಅಂತ ನಿಮಗೆ ಹೇಳ್ತೇನೆ. ಏನೋ ಮನಸ್ಸಿಗೆ ದುಃಖ ಅನಸಾಕತ್ತಪ್ಪ ಅಂದ್ರೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡೋದು, ಸಿದ್ಧಾರೂಢನ ಸ್ಮರಣೆಯನ್ನು ಮಾಡೋದು, ನಿಮ್ಮ ನಿಮ್ಮ ಆರಾಧ್ಯ ಗುರುಗಳ ಸ್ಮರಣೆಯನ್ನು ಮಾಡೋದು, ನಿಮ್ಮ ಮನೆ ದೇವರು, ನಿಮ್ಮ ಕ್ಷೇತ್ರ ದೇವರು, ನಿಮ್ಮ ಇಷ್ಟ ದೇವರು ಯಾವುದೈತೋ ಅದನ್ನು ಸ್ಮರಣೆ ಮಾಡೋದು.
ಆವಾಗ ಒಂದು ಕ್ಷಣದ ಸ್ಮರಣೆ ಒಂದು ದಿನದ ದುಃಖವನ್ನು ಎದುರಿಸುವಂತಹ ಶಕ್ತಿಯನ್ನು ಕೊಡ್ತೈತಿ. ಅದಕ್ಕೆ ಅಂಥ ಒಂದು ಸ್ಮರಣೆಯನ್ನು ಮಾಡುವುದನ್ನು ನಾವು ರೂಢಿ ಮಾಡಿಕೊಳ್ಳೋದು. ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿ ಒಳಗೆ ಭಕ್ತರಿಗೆ ಇದನ್ನು ಬೋಧನೆ ಮಾಡಿದರು. ಸಿದ್ಧಾರೂಢಪ್ಪಗಳು ಮಾಡಿದಂಥ ಬೋಧನೆಯ ಇದು. ಮತ್ತು ಅಂತಹ ಸದ್ಗುರುನಾಥನ ಒಂದು ಬೋಧನೆಯನ್ನು ಕೇಳಿ ಆ ಸದ್ಗುರುನಾಥನ ಸೇವೆಯನ್ನು ಮಾಡಿ ಎಷ್ಟೋ ಜನ ಪುಣ್ಯಾತ್ಮರು ಉದ್ಧಾರವಾಗಿ ಹೋದರು. ನಿನ್ನ ಸೇವೆಯನ್ನು ಮಾಡಿದವರನ ಧನ್ಯರಪ್ಪ ತಂದೆಯಂತ. ಸಿದ್ಧಾರೂಢಪ್ಪ, ನಿನ್ನ ಸೇವೆ ಮಾಡಿದವರೇ ಧನ್ಯರು ಧನ್ಯರು. ಕರ್ಮದ ಭೂಮಿ ಮ್ಯಾಲ ಧರ್ಮದಿ ಬಾಳಬೇಕು. ನೋಡ್ರಿ ಎಷ್ಟು ಚಂದ ಹೇಳಿದಾರ. ಕರ್ಮದ ಭೂಮಿಯ ಮೇಲೆ ಧರ್ಮದಿ ಬಾಳಬೇಕು, ಸಿದ್ಧಾರೂಢರ ನೆನೆದು ಸಾರ್ಥಕತೆಯ ಪಡಿಬೇಕು ಅಂತ. ಮತ್ತು ಪಂಚಾಕ್ಷರಿ ಮಂತ್ರ ಬಾಳನ್ನು ಬೆಳಗುವಂಥ ಬೆಳಕಾಗಬೇಕು. ಸಿದ್ಧಾರೂಢರ ಸ್ಮರಣೆ ಮೋಕ್ಷದ ಪಥವಾಗಬೇಕು. ನಮ್ಮ ಮೋಕ್ಷಕ್ಕೆ ದಾರಿ ಯಾವುದಪ್ಪ ಅಂದ್ರೆ ಸಿದ್ಧಾರೂಢರ ಸ್ಮರಣೆ. ನಮ್ಮ ಬಾಳಿಗೆ ಈ ಒಂದು ಕತ್ತಲಿಗೆ, ಅಜ್ಞಾನದ ಕತ್ತಲಿಗೆ ಬೆಳಕು ಯಾವುದಪ್ಪ ಅಂದ್ರೆ ಪಂಚಾಕ್ಷರಿ ಮಹಾಮಂತ್ರ. ನಮ್ಮ ಜನ್ಮ ಸಾರ್ಥಕ ಯಾವಾಗ ಆಕ್ಕತಿಪ್ಪ ಅಂದ್ರೆ ಸಿದ್ಧಾರೂಢರನ್ನ ನೆನೆದಾಗ. ಕರ್ಮದ ಭೂಮಿ ಐತಿ, ಇಲ್ಲಿ ಧರ್ಮದಿಂದ ಬಾಳಬೇಕು ನೋಡ್ರಿ. ಯಾವ ಧರ್ಮ ಅಂತಂದ್ರೆ ಸದ್ಗುರು ಹಾಕಿಕೊಟ್ಟಂಥ ಸದ್ಧರ್ಮ. ಸದ್ಗುರು ಏನು ಮಾಡಕತ್ತಾನಪ್ಪ ಅಂದ್ರೆ ಹೆದರಬೇಡ್ರಿ ಅಂತ ಹೇಳ್ಕಾರ ನಮ್ಗೆ ಧೈರ್ಯವನ್ನು ತುಂಬಾಕತ್ತಾನ. ಏನು ಬಂದಿದ್ದನ್ನು ಸ್ವಾಗತಿಸ್ರಿಪ್ಪ ಅಂತ ಹೇಳ್ಕಾರ ನಮಗೆ ಮೈವನ್ನು ಹುರಿದುಂಬಿಸಕತ್ತಾನ. ದುಃಖ ಯಾರಿಗೂ ಬ್ಯಾಡ ಐತಿ, ಸುಖಾನ ಬೇಕೈತಿ. ಆದ್ರೆ ನಿಜವಾದ ಸುಖ ಯಾವುದು, ನಿಜವಾದ ದುಃಖ ಯಾವುದು ಅಂತ ಹೇಳ್ಕಾರ ಸದ್ಗುರುನಾಥ ನಮಗೆ ತಿಳಿಸಿ ತಿಳಿಸಿ ಹೇಳಾಕತ್ತಾನ.
ನಿನ್ನನ್ನು ಸೇವೆ ಮಾಡಿದವರೇ ಧನ್ಯರು, ನಿನ್ನ ಸೇವೆ ಮಾಡಿದವರೇ ಧನ್ಯರು. ಎಷ್ಟು ಜನ ನಮ್ಮಪ್ಪನ ಸೇವಾ ಮಾಡಿ ಧನ್ಯರಾದ್ರಂತ. ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು ಅದೆಂಥ ಸೇವೆಯನ್ನು ಮಾಡಿದ್ರಂತ ಸಿದ್ಧಾರೂಢರದು. ಗಂಧರ್ವ ರೂಪದಿಂದ ಇದ್ದಂತಹ ಆ ಭಗವಂತ ನಂದೀಶ್ವರನ ಒಂದು ಶಾಪದಿಂದ ಹುಲಿಯಾಗಿ ಹುಟ್ಟಿದ. ಅವನನ್ನು ಉದ್ಧಾರ ಮಾಡಬೇಕು, ಅವನನ್ನು ಬಿಟ್ಟಿರಬಾರದು ಅಂತ ಹೇಳ್ಕಾರ ಪರಮೇಶ್ವರ ಭೂಮಿಗೆ ಸಿದ್ಧಾರೂಢರ ರೂಪದಿಂದ ಇಳಿದು ಬಂದ. ಹುಲಿಯಾಗಿದ್ದಂತಹ ಗಂಧರ್ವನಿಗೆ ಹುಲಿ ಜನ್ಮದಿಂದ ಮೋಕ್ಷವನ್ನು ಕೊಟ್ಟು ಮನುಷ್ಯ ಜನ್ಮದ ಗುರುನಾಥಾರೂಢರ ಒಂದು ಜನ್ಮವನ್ನು ಸದ್ಗುರುನಾಥ ದಯಪಾಲಿಸಿದ. ಗುರುನಾಥಾರೂಢರು ಹುಟ್ಟಿನಿಂದನ ಲೀಲೆಯನ್ನು ಆರಂಭ ಮಾಡಿದಂಥ ಪುಣ್ಯ ಪುರುಷರು. ಯಾವಾಗ ಅವರಿಗೆ ತಿಳುವಳಿಕೆ ಬಂತು ಆವಾಗ ಅವ್ವ ಅಂಥೇಳಿ ಕರೀಲಿಲ್ಲ, ಅಜ್ಜ ಅಂಥೇಳಿ ಕರೆದ್ರು ನೋಡ್ರಿ. ಎಲ್ಲ ಮಕ್ಕಳು ಅವ್ವ ಅಂತ ಕರಿತಿದ್ರೆ ಸದ್ಗುರು ಗುರುನಾಥಾರೂಢರು ಅಜ್ಜ ಅಂತ ಕರೆದ್ರು. ಯಾವ ಅಜ್ಜ? ಸಿದ್ಧಾರೂಢ ಅಜ್ಜ. ತಂದೆಯನ್ನು, ತಾಯಿಯನ್ನು, ಬಂಧು ಬಳಗವನ್ನು, ತನ್ನ ಸರ್ವಸ್ವವನ್ನು ಸಿದ್ಧಾರೂಢರ ಒಂದು ರೂಪದಲ್ಲಿ ಕಂಡಂಥ ಪುಣ್ಯಾತ್ಮ ಸದ್ಗುರು ಗುರುನಾಥಾರೂಢಪ್ಪ. ಅದೆಷ್ಟು ಪುಣ್ಯವಂತ ನಮ್ಮಪ್ಪ ಗುರುನಾಥಾರೂಢ ಅಂತ. ಅಂತಹ ಗುರುನಾಥಾರೂಢರನ್ನು ಸ್ಮರಣೆ ಮಾಡುವುದನ್ನು ಒಂದು ದೊಡ್ಡ ಜನ್ಮದ ಪುಣ್ಯ. ಸಿದ್ಧಾರೂಢರು ಏನು ಹೇಳ್ತಾರೋ ಅದನ್ನು ಮಾಡಿದರು. ಮ್ಯಾಲೆ ಎಲ್ಲ ವ್ಯವಹಾರಗಳು ನಡೀತಿದ್ವು, ಆದ್ರೆ ಅವರ ಮನಸ್ಸು ಮಾತ್ರ ಸಿದ್ಧಾರೂಢರ ಶ್ರೀಚರಣದೊಳಗನ ಲೀನವಾಗಿರ್ತಿತ್ತು. ಗುರುನಾಥ ಅನ್ನುವಂಥ ಒಂದು ಶಬ್ದ ಸಿದ್ಧಾರೂಢರ ಬಾಯಿಂದ ಬಂತಪ್ಪ ಅಂದ್ರೆ ಕ್ಷಣ ಕ್ಷಣಕ್ಕೂ ಸಹಿತ ಮೈ ರೋಮಾಂಚನವಾಗುತ್ತಿತ್ತು ಗುರುನಾಥಾರೂಢರದ್ದು. ಒಬ್ಬ ಪುಣ್ಯಾತ್ಮರು ಹೇಳಿದ್ರಂತ ಬಸಲಿಂಗಮ್ಮ ಸಾನಿಕೊಪ್ಪ ಅವರಿಗೆ, ಅದನ್ನು ನನಗೆ ಹೇಳ್ತಿದ್ರು ಅವರು. ಏನಂದ್ರೆ, ಯಾವ ಒಬ್ಬ ನಂದಿ, ಆ ನಂದಿಯ ಶಾಪದಿಂದ ಗಂಧರ್ವ ಭೂಮಿ ಮೇಲೆ ಅವತಾರ ತಾಳಿದ. ಆ ಗಂಧರ್ವನ ಬೆನ್ನು ಹತ್ತಿ ಪರಮಾತ್ಮ ಭೂಮಿಗೆ ಇಳಿದ. ನಂದಿ ದುಃಖ ಪಟಾಕತ್ತಂತ, ನನ್ನಿಂದಾಗಿ ಪರಮಾತ್ಮ ಕೈಲಾಸವನ್ನು ಬಿಟ್ಟು ಹೋದ, ನನಗೆ ಪರಮಾತ್ಮ ಇಲ್ಲ ಅಂದ್ರೆ ನನಗೂ ಬದುಕಾಕಾಗುವುದಿಲ್ಲ ಅಂಥೇಳಿ ನಂದಿ ಪರಮೇಶ್ವರನಿಗೆ ಅಂಗಲಾಚಿ ಬೇಡಾಕತ್ತಂತ. ಆವಾಗ ಪರಮಾತ್ಮ ಆ ನಂದಿಗೆ ಹೇಳ್ತಾನ, ನೀನು ಶಾಪ ಕೊಟ್ಟ ಪ್ರಕಾರವಾಗಿ ಗಂಧರ್ವ ಭೂಮಿಗೆ ವ್ಯಾಘ್ರನಾಗಿ ಹುಟ್ಟಿದಾನ, ಅವನಿಗೆ ಮಾತು ಕೊಟ್ಟ ಪ್ರಕಾರವಾಗಿ ನಾ ಮನುಷ್ಯನಾಗಿ ಹುಟ್ಟಾಕತ್ತೇನೆ. ನಿನಗೆ ನನ್ನ ಜೊತೆ ಇರಬೇಕನ ಅಂತಿದ್ರೆ ನಿನಗೆ ಮತ್ತೊಂದು ಜನ್ಮ ಇಲ್ಲ. ನೀ ಏನು ಮಾಡ್ಬೇಕಂದ್ರೆ ಯಾವ ಗಂಧರ್ವ ನಿನ್ನಿಂದ ಶಾಪಗ್ರಸ್ತನಾಗಿದ್ದಾನ ಅದ ಗಂಧರ್ವನಲ್ಲಿ ಬಂದು ನೀನೂ ನೆಲೆಸಬೇಕು ಅಂತ ಹೇಳಿದ್ದಂತ ನೋಡ್ರಿ. ಅದಕ್ಕೆ ಆ ನಂದಿ ಸ್ವರ್ಗಲೋಕದೊಳಗೆ ಕೈಲಾಸದೊಳಗೆ ಕುಂತು ಆ ಹುಲಿಯ ಜನ್ಮದಿಂದ ಯಾವಾಗ ಮೋಕ್ಷ ಸಿಕ್ಕಿತ್ತು ಅಂತ ಹೇಳ್ಕ್ಯಾರ ಅಲ್ಲಿಂದ ನೋಡ್ತಿತ್ತಂತ ನೋಡ್ರಿ. ಯಾವಾಗ ಆ ವ್ಯಾಘ್ರ ಜನ್ಮದಿಂದ ಮುಕ್ತರಾಗಿ ಗುರುನಾಥಾರೂಢರ ಜನ್ಮವನ್ನು ತಾಳಿದರು, ಆ ಗುರುನಾಥಾರೂಢರಲ್ಲಿನ ನಂದಿನೂ ಬಂದು ಸೇರಿದಂತ ನೋಡ್ರಿ. ಆ ನಂದಿನೂ ಸಹಿತ ಬಂದು ಸೇರಿದ. ಇವತ್ತು ಸಿದ್ಧಾರೂಢರ ಶಿವನ ರೂಪ ಆದ್ರೆ ಗಂಧರ್ವನಾದಂಥ ಗುರುನಾಥಾರೂಢರು ನಂದಿಯ ರೂಪ. ಶಿವನ ದೇವಾಲಯದೊಳಗೆ ಶಿವನಿಗೆ ಕಳೆ ಎಲ್ಲಿಂದ ಬಂತಪ್ಪ ಅಂತಂದ್ರೆ ನಂದಿಯಿಂದ ಬಂತು. ಶಿವನ ದರ್ಶನವನ್ನು ಪಡ್ಕೊಳ್ಬೇಕಾದ್ರೆ ನಂದಿಯ ಎರಡು ಕೊಂಬುಗಳ ಮಧ್ಯದಿಂದ ಶಿವನ ದರ್ಶನ ಪಡ್ಕೊಳ್ತಾರಲ್ಲ, ಹಂಗೆ ನಾವು ಏನು ಮಾಡ್ಬೇಕಂದ್ರೆ ಗುರುನಾಥಾರೂಢರ ಮುಖಾಂತರವಾಗಿ ಸಿದ್ಧಾರೂಢರ ದರ್ಶನವನ್ನು ಪಡ್ಕೊಳ್ಳೋದ್ರಿ. ಗುರುನಾಥಾರೂಢರಿಗೆ ಮನ ನಮಸ್ಕಾರ ಮಾಡೋದು ಮೊದಲ, ನಮ್ಮಪ್ಪ ಸಿದ್ಧಾರೂಢಪ್ಪನಂತೆ ಹೊಂಟೇನಿ, ನನ್ನನ್ನು ಉದ್ಧರಿಸ್ರಿಪ್ಪ ಇಬ್ಬರು ಕೂಡಿ ಅಂಥೇಳಿ ಗುರುನಾಥಾರೂಢರಿಗೆ ಬೇಡಿಕೊಂಡು ಸಿದ್ಧಾರೂಢರ ಹಂತಕ್ಕೆ ಹೋಗಬೇಕು. ಆವಾಗ ನಮ್ಮ ಜನ್ಮ ಪಾವನ ಆಗಿಬಿಡ್ತೈತ್ರಿ. ಅಂದ ಮೇಲೆ ಎಂಥ ಪುಣ್ಯಾತ್ಮ ಇರಬಹುದು ನಮ್ಮಪ್ಪ ಗುರುನಾಥಾರೂಢ.
ಗುರುನಾಥಾರೂಢ ತಂದೆ ಸದ್ಗುರುನಾಥ, ನಿನ್ನ ಕೃಪಾದೃಷ್ಟಿ ಯಾವಾಗಲೂ ನಮ್ಮ ಮೇಲೆ ಇರಬೇಕಪ್ಪ ತಂದೆ, ನಮ್ಮ ಮೇಲೆ ಇರಬೇಕು. ಕೇವಲ ನೋಟ ಮಾತ್ರದಿಂದ ಮೋಕ್ಷವನ್ನು ಕೊಡುವಂತಹ ಸಮರ್ಥ ಸದ್ಗುರುನಪ್ಪ ಗುರುನಾಥಾರೂಢ ನೀನು. ನಿನ್ನನ್ನು ಎಷ್ಟು ಗುಣಗಾನ ಮಾಡುವುದು. ಸಿದ್ಧಾರೂಢಪ್ಪನ ಸೇವೆಯನ್ನು ಮಾಡಿದಂಥ ನೀನೇ ಧನ್ಯ ಸದ್ಗುರು ಗುರುನಾಥಾರೂಢ. ಅಂಥ ಗುರುನಾಥಾರೂಢಪ್ಪವರು ಸಿದ್ಧಾರೂಢಪ್ಪಗಳು ಬರೀ ಒಂದೇ ಮಾತು ಹೇಳಿದ್ದಕ್ಕೆ 33 ವರ್ಷ ಶರೀರದೊಳಗೆ ಬದುಕಿದ್ರೂ ಸಹಿತ ಮಾತನಾಡಲಾರ್ದಂಗೆ ಕಲ್ಲಾಗಿ ಉಳಿದ್ರಪ್ಪ ಅಂದ್ರೆ ಅದೆಂಥ ಸೇವಾ ಇರಬಹುದು ಸಿದ್ಧಾರೂಢರ ಪರವಾಗಿ ಗುರುನಾಥಾರೂಢರು ಸಲ್ಲಿಸಿದ್ದು. ಬರೇ ಖಾರನ ಕಲಿಸಿ ಉಣಿಸಿದ್ರೆ ಅದನ್ನು ನಕ್ಕೊಂತ ಉಂಡಂಥ ಪುಣ್ಯಾತ್ಮರು ಸಿದ್ಧಾರೂಢರಿಗೋಸ್ಕರ. ಬರೀ ಉಪ್ಪನ್ನು ತಿನ್ನಿಸಿದ್ರೆ ಉಪ್ಪನ್ನು ನಕ್ಕೊಂತ ತಿಂದು ಎದ್ದಂಥ ಪುಣ್ಯಾತ್ಮ ಗುರುನಾಥಾರೂಢ ಸಿದ್ಧಾರೂಢರಿಗೋಸ್ಕರ. ಯಾರೋ ತಿಳಿದ ಜಳಕ ಮಾಡಿಸ್ಬೇಕು, ಯಾರೋ ತಿಳಿದ ಊಟ ಮಾಡಿಸ್ಬೇಕು, ಯಾರೋ ತಿಳಿದ ಆ ಅಪ್ಪನ ಒಂದು ಸೇವೆಯನ್ನು ಮಾಡಬೇಕು. ಒಂದು ದಿನಾನೂ ಸಹಿತ 33 ವರ್ಷ ತನಗೆ ಬೇಕಂಥೇಳಿ ಕಣ್ಣೆತ್ತಿ ಯಾವ ವಸ್ತುವನ್ನು ನೋಡಲಿಲ್ಲ, ಯಾವುದರ ಅಪೇಕ್ಷೆಯನ್ನು ಪಡಲಿಲ್ಲ, ಜೀವನ್ಮುಕ್ತನಾಗಿ ಬದುಕಿದ ನಮ್ಮಪ್ಪ ಗುರುನಾಥಾರೂಢ. ನಂದು ಎಷ್ಟು ಜನ್ಮದ ಪುಣ್ಯ ನೋಡ್ರಿ. 30 ವರ್ಷದ ಹಿಂದೆ ನಾ ಪಾದಯಾತ್ರೆ ಹೋದಾಗ ನಿತ್ಯಾನಂದ ಸ್ವಾಮಿ ಮಠದೊಳಗೆ ವಾಸುದೇವಾನಂದ ಅಪ್ಪಗಳಿದ್ರು. ಅಲ್ಲಿ ಗುರುನಾಥಾರೂಢರ ಸೇವಾ ಮಾಡಿದಕ್ಕೆ ಒಬ್ಬಕ್ಕೆ ಅಮ್ಮ ಇದ್ಲು. ಆಕೆ ನನ್ನ ಮೇಲೆ ಬಹಳ ಪ್ರೀತಿ ಇದ್ಲು. ಆ ಅಮ್ಮ ನಾ ಯಾವಾಗ ಹೋದ್ರೂ ಸಹಿತ ಸಿದ್ಧಾರೂಢರ ಪೆಟ್ಟಿಗೆ ಒಳಗೆ ನನ್ನ ಹಂತಕ್ಕೆ ದುಡ್ಡಿದ್ರೆ ಹಾಕ್ತಿದ್ನಿ, ಸ್ವಲ್ಪ ಇದ್ದೂಪ ಅಂದ್ರೆ ಆ ಅಮ್ಮಗನ ಓದು ಮುಟ್ಟಿಸಿಬಿಡ್ತೀನಿ ನಾ. ಅಮ್ಮ, ನೀನು ನಮ್ಮಪ್ಪ ಗುರುನಾಥಾರೂಢರ ಸೇವಾ ಮಾಡಿದಕ್ಕಿವ, ಮತ್ತು ಅವರಿಗೆ ರೊಟ್ಟಿ ಮಾಡಿ ತುತ್ತು ಮಾಡಿ ಉಣಿಸಿದಂಥ ಪುಣ್ಯಾತ್ಮಳವ ನೀನಂತ ಹೇಳ್ಕಾರ ಆ ಅಮ್ಮನ ಮುಂದೆ ಕುಂತ ಗುರುನಾಥಾರೂಢರ ಲೀಲೆಯನ್ನು ಕೇಳ್ತಿದ್ದೆ ನಾ. ಸಿದ್ದಮ್ಮ ಏನೋ ಆಕೆ ಹೆಸರಿತ್ತಮ್ಮಂದು. ಆವಾಗ ನಾ ಹೋದ್ನಿಪ್ಪ ಅಂದ್ರೆ ಅಲ್ಲೇ ಏನದು ನಾಶಿಕದ ಶರಣಪ್ಪನವ್ರ ಮಠ ಅಲ್ಲೇ ಇರ್ತಿದ್ರು ವಾಸುದೇವಾನಂದರು, ಅಲ್ಲೇ ನಿತ್ಯಾನಂದಪ್ಪಗಳು ಇರ್ತಿದ್ರು. ವಾಸುದೇವ ಅಜ್ಜವ್ರ ಜೊತೆ ನಾ ಮಾತಾಡಕತ್ನಿ ಅಂದ್ರೆ ಅಲ್ಲೇ ಹೊರಗೆ ಕಟ್ಟಿ ಮೇಲೆ ಒಂದು ಕೋಲೆ ಅಲ್ಲೇ ಆಕಿ ಮಲ್ಕೊಂಡಿರ್ತಿಳು. ಏ ಶ್ರೀಶೈಲ ಬಂದಾನ, ಶ್ರೀಶೈಲ ಬಂದಾನ ಅಂತ ಕಟ್ಟಿ ಮೇಲೆ ಬರ್ತಿದ್ಲ ಕೆಮ್ಮ. ಆ ಅಮ್ಮನ ಪಾದಕ್ಕೆ ನಮಸ್ಕಾರ ಮಾಡಿ ಆಕೆ ಹಸ್ತ ತೊಗೊಂಡು ನನ್ನ ತಲೆ ಮೇಲೆ ಇಟ್ಕೊಳ್ತಿದ್ದೆ. ಈ ಹಸ್ತಗಳು ಸಾಮಾನ್ಯವಲ್ವಾ, ನಮ್ಮಪ್ಪ ಗುರುನಾಥಾರೂಢಪ್ಪನ ಸೇವಾ ಮಾಡಿದ್ದು ಅಂತ ಅಂತಿದ್ನ. ಆವಾಗ ನೋಡ್ರಿ ಆಕೆ ಪ್ರೀತಿ ಹೆಂಗೆ ಉಕ್ಕಿ ಬಂತು ಅಂದ್ರೆ, ನನಗೆ ಸಂಬಂಧಿಕರು ಅದಾರ, ಮತ್ತು ನನಗೆ ಬಂಧು ಬಳಗನೂ ಐತಿಪ, ಆದ್ರೆ ನಾ ಎಲ್ಲವನ್ನು ಬಿಟ್ಟು ನಮ್ಮಪ್ಪನ ಸನ್ನಿಧಾನದೊಳಗೆ ಉಳಿದ್ದನಿ. ನಾನು ಗುರುನಾಥಾರೂಢಪ್ಪವರು ಸೇವಾ ಮಾಡುವಾಗ ಜಪ ಮಾಡಕ್ಕಂತ ಹೇಳಿಕಾರ ಗುರುನಾಥಾರೂಢಪ್ಪವರು ಒಂದು ಹಸ್ತಕ್ಕೆ ಹಚ್ಕೊಂಡು ಅವರ ಪಾದಕ್ಕೆ ಹಚ್ಕೊಂಡು ಒಂದು ರುದ್ರಾಕ್ಷಿ ಸರ ಇಟ್ಕೊಂಡಿದ್ನಿಪ್ಪ, ಅದನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿಕಾರ 30 ವರ್ಷದ ಹಿಂದೆ ತನ್ನ ಒಂದು ಟ್ರಂಕಿನೊಳಗಿಟ್ಟಂಥ ಆ ರುದ್ರಾಕ್ಷಿ ಸರವನ್ನು ನನ್ನ ಕೈಯಾಗ ಕೊಟ್ಲು. ಎಷ್ಟೋ ದಿವಸ ನನ್ನಂತೆ ಕುಳಿತು ಮುಂದೆ ಏನೋ ಒಂದು ಪ್ರಸಂಗ ಬಂದ ಅದು ಮನೆಯೊಳಗನ ಕಳೀತ್ರದು. ನನ್ನ ಮನಸ್ಸಿನೊಳಗೆ ಒಂದು ದುಃಖ, ಬಸಲಿಂಗಮ್ಮನವರು ಸಿದ್ಧಾರೂಢರು ಕೊಟ್ಟಂಥ ರುದ್ರಾಕ್ಷಿ ಸರವನ್ನು ಆಶೀರ್ವದಿಸಿ ನನಗೆ ಕೊಟ್ಟರು. ಸಿದ್ದಮ್ಮ ಗುರುನಾಥಾರೂಢಪ್ಪವರು ರುದ್ರಾಕ್ಷಿ ಸರವನ್ನು ನನಗೆ ಕೊಟ್ಟಿದ್ಲು. ನಂದು ಎಷ್ಟು ಜನ್ಮದ ಪಾಪ ಐತೋ ಏನೋ ಅದು ನನಗೆ ಸಿಗವಾಲ್ತಲ್ಲ ಅಂತ ಮರಗುತ್ತಿದ್ದೆ. ಎಷ್ಟು ಜನ್ಮದ ಪುಣ್ಯ ನೋಡ್ರಿ. ಮೊನ್ನಿನ ದಿವಸ ಆ ರುದ್ರಾಕ್ಷಿ ಸರ ಗುರುನಾಥಾರೂಢಪ್ಪವರು ಕೊಟ್ಟಿದ್ದು ಮತ್ತೆ ನನಗೆ ಸಿಕ್ತು. ಇವತ್ತು ನನಗೆ ಎಷ್ಟು ಆನಂದ ಆಗೈತೆ ಅಂದ್ರೆ, ಸಿದ್ಧಾರೂಢರು ಗುರುನಾಥಾರೂಢರು ಹೆಂಗೆ ಇಲ್ಲಿ ಕೂಡಿ ಕುಂತಾರಲ್ಲ ಹಂಗೆ ಸಿದ್ಧಾರೂಢರು ಕೊಟ್ಟಂಥ ರುದ್ರಾಕ್ಷಿ ಸರ, ಗುರುನಾಥಾರೂಢ ಪೋಳು ಕೊಟ್ಟಂಥ ರುದ್ರಾಕ್ಷಿ ಸರ ಎರಡೂ ನನ್ನ ಹಂತಕ್ಕೆ ಬಂದವಪ್ಪ ಅಂದ್ರೆ ನಾ ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೀನಿ, ಇದಕ್ಕಿಂತ ಹೆಚ್ಚಿನ ನನಗೇನೂ ಬೇಡ ಅನ್ನುವಂಥ ಭಾವ. ಅದಕ್ಕೆ ನಂಬಿದಂಥ ಭಕ್ತರನ್ನು ಯಾವಾಗಲೂ ನಿಂತು ಕಾಯುವಂಥ ಪರಮಾತ್ಮರು ಇವರಿಬ್ಬರು, ಗುರುನಾಥಾರೂಢರು ಮತ್ತು ಸಿದ್ಧಾರೂಢರು. ಇಂತಹ ಸದ್ಗುರುನಾಥರ ಸೇವೆಯನ್ನು ನಾವು ಮಾಡಿ ಧನ್ಯರಾಗೋದು. ಗುರುನಾಥಾರೂಢ ಪೋಳು ಹಗಲನ್ಲಿಲ್ಲ, ರಾತ್ರಿ ಅನ್ನಲಿಲ್ಲ, ಸುಖ ಅನ್ನಲಿಲ್ಲ, ದುಃಖ ಅನ್ನಲಿಲ್ಲ, ಬೇಕನ್ಲಿಲ್ಲ, ಬ್ಯಾಡ ಅನ್ನಲಿಲ್ಲ. ಕೇವಲ ಆನಂದವನ್ನು ಸ್ಥಿತಪ್ರಜ್ಞ ಸ್ಥಿತಿಯನ್ನು ಅನುಭವಿಸಿ ಜೀವನ್ಮುಕ್ತರಾಗಿ ಬಾಳಿದಂಥ ಪುಣ್ಯಾತ್ಮರು. ಅದಕ್ಕೆ ಹೇಳೋದು ಏನಂದ್ರೆ, ನಿನ್ನ ಸೇವೆ ಮಾಡಿದವರೇ ಧನ್ಯರು, ನಿನ್ನ ಸೇವೆ ಮಾಡಿದವರೇ ಧನ್ಯರು.